ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯ ಶ್ರೀರಾಮ ಮಂದಿರದ ಉದ್ಘಾಟನೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಹಿನ್ನೆಲೆಯಲ್ಲಿ ಅಯೋಧ್ಯೆಯಿಂದ ಆಗಮಿಸಿದ ಮಂತ್ರಾಕ್ಷತೆ ಹಾಗೂ ಆಮಂತ್ರಣ ಪತ್ರಿಕೆಯನ್ನು ವಿತರಿಸುವ ಅಭಿಯಾನ ಧಾರವಾಡ ನಗರದಾದ್ಯಂತ ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಹಮ್ಮಿಕೊಂಡಿದ್ದಾರೆ. ಧಾರವಾಡದ ಲೈನ್ ಬಜಾರ್ ಟಿಕಾ ರಸ್ತೆಯ ಶ್ರೀರಾಮ ಮಂದಿರದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಶ್ರೀರಾಮ ಸೇನೆ ಕಾರ್ಯಕರ್ತರು ಹಾಗೂ ಪದಾಧಿಕಾರಿಗಳು ಭಜನೆ ಮಾಡುತ್ತಾ ಜೈ ಶ್ರೀರಾಮ್, ಜೈ ಶ್ರೀರಾಮ್, ರಾಮರಾಜ್ಯದ ಕಡೆಗೆ ನಮ್ಮ ನಡೆ ಎಂದು ಘೋಷಣೆ ಕೂಗುತ್ತಾ ಧಾರವಾಡ ನಗರದ ವಿವಿಧ ಬಡಾವಣೆಗಳಲ್ಲಿ ಸಂಚರಿಸಿ ಶ್ರೀರಾಮ ಮಂದಿರದ ಉದ್ಘಾಟನೆ, ಪ್ರಾಣ ಪ್ರತಿಷ್ಠಾಪನೆ ಪೂಜೆಯ ಸಂದೇಶ ಸಾರಿದರು.
ಸ್ವಲ್ಪ ಅಕ್ಷತೆ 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 ಬಂದಿದ್ದು ಮಂಗಳಾರತಿ ಗಂಟೆ ಬಾರಿಸಿ.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶ್ರೀರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶ್ರೀರಾಮ್ ಜಯ ರಾಮ್ ಜಯ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶ್ರೀರಾಮ್ ಜಯ ರಾಮ್ ಜಯ ರಾಮ್ ಜಯ ಜಯ ರಾಮ್. ಶ್ರೀರಾಮ್ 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 ಜಯ ರಾಮ್ ಜಯ.
ಪೂಜೆ ದೇವಸ್ಥಾನದೊಳಗೆ ಎಲ್ಲೆಲ್ಲಿ ಪೂಜೆ ಆಗ್ತಾವ ಅಲ್ಲಿ ಭಾಗವಹಿಸ್ಬೇಕು.
ಇಲ್ಲಿ ಕಾರ್ಯಕ್ರಮ ಇದ್ದೇ ಗುರುಗಳು
ಇಲ್ಲ ಅದ ಅದ ಒಂದು ನಿಮಿಷ ಒಂದು ನಿಮಿಷ. ಅಲ್ಲೇ ಅಲ್ಲೇ ಭಾಗವಹಿಸ್ಬೇಕು. ಇದನ್ನ ಅಕ್ಷತೆನ ದೇವ್ರ ಮುಂದ್ಗಡೆ ಇಟ್ಟು ಪೂಜೆ ಮಾಡಬೇಕು.
ಆಯ್ತು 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 ಆಯ್ತು
ಐದು ದೀಪ ಹಚ್ಚಬೇಕು ಅವತ್ತು ಸಂಜೆ ಸಂಜೆ ಮುಂದೆ ಉತ್ತರ ದಿಕ್ಕಿಗೆ ಹಚ್ಚಬೇಕು. ರಾಮನ ರಾಮ ನಮ್ಗಿರೋದ್ರಿಂದ ಉತ್ತರ ದಿಕ್ಕಿಗೆ ಅಲ್ಲಿ ಕೊಡ್ಬೇಕು ಅಲ್ಲಿ.
ಹೌದು ಹೌದು ಆಯ್ತು ಆಯ್ತು.
ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯ ರಾಮತೀರ್ಥ ಟ್ರಸ್ಟ್ ಮನವಿಯಂತೆ ಜನರು ಜನವರಿ ಇಪ್ಪತ್ತೆರಡರಂದು ಶ್ರೀರಾಮ ಪೂಜೆ, ಸಂಕೀರ್ತನೆ ಮಾಡಬೇಕು, ಪಟಾಕಿ ಸಿಡಿಸಿ ಸಿಹಿ ಹಂಚಬೇಕು, ನಂತರ ಸಂಜೆ ಐದು ದೀಪಗಳನ್ನು ಮನೆ ಮುಂದೆ ಹಚ್ಚಬೇಕು ಎಂದು ಜನರಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತರು ಜಾಗೃತಿ ಮೂಡಿಸಿದರು. ಒಟ್ಟಿನಲ್ಲಿ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ನಡೆಯುತ್ತಿರುವ ಶ್ರೀರಾಮ ಮಂದಿರದ ಸ್ಥಾಪನೆಗೆ ಸಂಭ್ರಮ ಸಡಗರದಿಂದ ತಯಾರಿ ನಡೆಸಲಾಗುತ್ತಿದೆ. ಇತ್ತ ಹಿಂದೂ ಸಂಘಟನೆಗಳ ಮುಖಂಡರ ನೇತೃತ್ವದಲ್ಲಿ ಮಂತ್ರಾಕ್ಷತೆ ಹಾಗೂ ಆಮಂತ್ರಣ ಪತ್ರಿಕೆ ವಿತರಣೆ ಜೊತೆ ಶ್ರೀರಾಮ ನಾಮ ಸ್ಮರಣೆ ಮಾಡುತ್ತಾ ಮನೆ ಮನೆಗಳಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಸುತ್ತಿದ್ದಾರೆ.